ನಮಗೇನೋ ಒಂದು ಸಮಸ್ಯೆ ಬರುತ್ತೆ, ನಾವು ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅದ್ರ ಬಗ್ಗೆ ನಮಗೆ ಒತ್ತಡನೇ ಜಾಸ್ತಿ ಆಗಿರುತ್ತೆ. ಚಿಕ್ಕ ಚಿಕ್ಕ ವಯಸ್ಸಿಗೆಲ್ಲ ಸ್ಟ್ರೋಕು, ಚಿಕ್ಕ ಚಿಕ್ಕ ವಯಸ್ಸಿಗೆಲ್ಲ ಬ್ರೈನ್ ಡೆಡ್ಡು, ಈ ಥರ ಆದಾಗ ಏನಾಗುತ್ತೆ ಅಂದರೆ ಇದಕ್ಕೆಲ್ಲ ಕಾರಣ ಈ ಒಂದು ಒತ್ತಡವೇ ಕಾರಣ. ಆಮೇಲೆ ತುಂಬ ಜನ ಕೇಳ್ಬೋದು, ಧ್ಯಾನದಿಂದ ಆಗುತ್ತಲ್ವಾ, ಧ್ಯಾನ ಮಾಡ್ಬೋದಲ್ಲ ಅಂತ ತುಂಬ ಜನ ಕೇಳ್ತಾರೆ.
ಹ್ಞೂ
ಯೋಗ ಕೆಟ್ಟದ್ದು ಅಂತ ಹೇಳ್ತಿಲ್ಲ, ನಮ್ಮ ಋಷಿ ಮುನಿಗಳ ಕಾಲದಿಂದನೂ ಅದು ಬಂದಿರೋವಂಥದ್ದು. ಆದರೆ ಈಗಿರೋ ಜನ್ರೇಷನಲ್ಲಿ ಕರೆಕ್ಟಾಗಿ ಯೋಗ ಎಷ್ಟು ಜನ ಮಾಡೋಕ್ಕಾಗ್ತದೆ?
ಹೌದು.
ಯಾವ ವಿದ್ಯೆಯಲ್ಲೇ ಇಷ್ಟು ಸುಲಭವಾಗಿರುವಂಥ ಆಪ್ಷನ್ಸ್ ಇದೆ? ಯಾವುದ್ರಲ್ಲೂ ಇಲ್ಲ.
ಈಗ ನನಗೆ ಇನ್ನೊಂದು ಪ್ರಶ್ನೆ, ಇವತ್ತಿನ ಕಾಲದಲ್ಲಿ ಮದುವೆ ಬ್ರೇಕಪ್ ಆಗ್ತದೆ ಅಥವಾ ಉದ್ಯೋಗದಲ್ಲಿ ಸಮಸ್ಯೆ, ನಾವು ಮಾಡೋ ಉದ್ಯೋಗ ಟೆನ್ಷನ್ ಯುತವಾಗಿರ್ತದೆ, ಆಮೇಲೆ ಬೇರೆ ಬೇರೆ ಸಮಸ್ಯೆಗಳಿಂದ ಜೀವನವೇ ಒಂದು ರೀತಿಯಲ್ಲಿ ಕಷ್ಟದಾಯಕವಾಗಿದೆ.
ಹೌದು
ಒಂದು ಸಾಮಾನ್ಯ ಬದುಕು, ಸಾಮಾನ್ಯ ಸುಖದ ಬದುಕು ಅಂತ ಮಾಡಬೇಕು ಅಂತ ಆದರೆ ಅದಕ್ಕೆ reiki ಎಷ್ಟು ಸಹಾಯ ಮಾಡ್ಬೋದು?
ಸರಿ, ಇಲ್ಲಿ ಯಾವುದೇ ನಾವು reiki ಹಿಪ್ನೋಟಿಸ್ ಎರಡನ್ನೂ ಇನ್ಕ್ಲೂಡ್ ಮಾಡಿಕೊಂಡೇ ನಾನು ಮಾಡೋದು.
ಹ್ಞೂ
ಯಾಕೆ ಅಂದರೆ ನಾನು ಸುಮಾರು ಸಲ ಹೇಳಿದ್ದೀನಿ, reiki ಹಿಪ್ನೋಟಿಸ್ ಅನ್ನೋದು ಅನ್ನ ಸಾರು ಇದ್ದಂಗೆ.
ಹ್ಞೂ
ಬರೀ ಅನ್ನ ತಿನ್ನೋಕ್ಕೂ ಆಗಲ್ಲ, ಬರೀ ಸಾರು ತಿನ್ನೋಕ್ಕೂ ಆಗಲ್ಲ. ಇಲ್ಲಿ ನಾವು ಬಿಸ್ನೆಸ್ ವೈಸ್ ಮಾಡಬೇಕು ಅಂದರೆ ಯಾರೋ ಒಬ್ಬನ ಕರ್ಕೊಂಡು ಅವ್ರು ಕೊಟ್ಟಷ್ಟು ತೊಗೊಂಡು ಅನ್ನೋದು ಹೇಳ್ಕೊಟ್ಟು ಏನೋ ಒಂದು ಮಾಡ್ಬೋದು, ಆಗಲ್ಲ. ಪಕ್ಕ ಒಂದು ವ್ಯಕ್ತಿಗೆ ಅವ್ರು ಕ್ಯಾನ್ಸರಿಂದ ಬಂದಿರಲಿ, ಕಿಡ್ನಿ ಫೇಲ್ಯೂರಿಂದ ಬಂದಿರಲಿ, ಯಾವುದೇ ಸಮಸ್ಯೆಯಿಂದ ಬಂದಿರಲಿ, ಪಕ್ಕ ಅವ್ರಿಗೆ ನಾವು ಒಂದು ರಿಸಲ್ಟನ್ನು ಕೊಡಬೇಕು ಅಂದಾಗ ನಾವು ಪಕ್ಕ ಅದಕ್ಕೆ ಏನು ಬೇಕೋ ನಾವು ಅದನ್ನೇ ಮಾಡಿಕೊಡ್ಬೇಕಾಗತ್ತೆ.
ಕರೆಕ್ಟು.
ಈಗಿರೋ ಜನ್ರೇಷನಲ್ಲಿ ನೂರಕ್ಕೆ ನೂರು ಪಾಲು ಅದು ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಕಾಡ್ತಾ ಇರೋ ಸಮಸ್ಯೆ ಸ್ಟ್ರೆಸ್ಸು.
ಒತ್ತಡ
ಆ ಒತ್ತಡದಿಂದನೇ ಇವತ್ತು ಎಲ್ಲ ನಮಗೆ ಉಲ್ಟಾ ಆಗ್ತಿರೋದು,
ಮತ್ತು ಒತ್ತಡದ ಸ್ವರೂಪವೂ ಬದಲಾಗಿದೆ.
ಬದಲಾಗಿದೆ.
ಸಣ್ಣ ಸಣ್ಣ ವಿಷಯಕ್ಕೆ ನಾವು ಸಿಟ್ಟು ಮಾಡ್ತೇವೆ, ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ತೇವೆ, ಸಣ್ಣ ಸಣ್ಣ ವಿಷಯಕ್ಕೆ ಸುಸೈಡ್ ಮಾಡ್ತೇವೆ, ಈ ಥರದ್ದೆಲ್ಲ ಶುರುವಾಗಿದೆ. ಇದು ಒತ್ತಡದ ಪರಿಣಾಮ.
ಇದಕ್ಕೆ ಕಾರಣ ಏನು ಅಂತ ಅಂದರೆ, ಹಿಂದಿನ ಕಾಲಕ್ಕೂ ಈ ಕಾಲಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಈ ಕಾ ಆ ಕಾಲದಲ್ಲಿ ಏನೋ ಒಂದು ಬಾಡಿಗೆ ಮನೆ ಒಂದು ಮಾಡ್ ಮಾಡ್ಕೊಂಡು ತಿನ್ನೋಕ್ಕೆ ಎರಡು ಪಾತ್ರೆಗಳು, ಕುತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆ ಒಂದು ಚಾಪೆ, ಮಲ್ಗೋಕೆ ಒಂದು ಹಾಸಿಗೆ ಇದ್ದರೆ ಜೀವನ ಮುಗಿದೋಗ್ತಾಯಿತ್ತು.
ಅಷ್ಟೇ ಅಷ್ಟೇ ಅಷ್ಟೇ.
ಈಗ ಹಾಗಿಲ್ಲ. ಎಂಥ ಕೂಲಿ ಮಾಡೋರ ಮನೆಗೂ ಒಂದು ಮಿಕ್ಸಿ ಬೇಕೇ ಬೇಕು, ಎಂಥ ಕೂಲಿ ಮಾಡ್ಕೊಂಡು ತಿನ್ನೋರ್ಗೂ ಒಂದು ಫ್ರಿಡ್ಜ್ ಬೇಕೇ ಬೇಕು, ಕುತ್ಕೊಳ್ಳೋಕೆ ಒಂದು ನಾಲ್ಕು ಚೇರ್ ಬೇಕೇ ಬೇಕು, ಮಲ್ಗೋಕೆ ಒಂದು ಮಂಚ ಬೇಕು. ಅಂದರೆ ಎಷ್ಟೇ ಕಡಿಮೆ ಸಂಪಾದನೆ ಇದ್ದರೂ ಸಹ ಅಟ್ಲೀಸ್ಟ್ ಇರೋದ್ರಲ್ಲಿ ಒಂದು ಸ್ಟೇಜ್ ಅಂತ ಬೇಕೇ ಬೇಕಾಗತ್ತೆ.
ಹೌದು ಹೌದು
ಈಗ ಒಂದು ಮಗುವನ್ನು ನಾವು ಕೂಲಿನೋ ಏನೋ ಒಂದು ಮಾಡಿ ಸಾಲ ಸೋಲ ಮಾಡಿ ಒಂದು ಕಾನ್ವೆಂಟ್ಗೆ ಅಂತ ನಾವು ಕಳಿಸಿದಾಗ ಆ ಮಗುಗೆ ಕೊಟ್ಟಿರುವಂತಹ ಹೋಮ್ವರ್ಕು ಅದನ್ನು ಪ್ರಾಕ್ಟಿಕಲ್ಸ್ ಮಾಡ್ಕೊಂಬನ್ನಿ ಅಂದಾಗ ಆ ಮಕ್ಕಳ ಜೊತೆ ತಂದೆ ತಾಯಿಗೆ ಎಷ್ಟು ಟೆನ್ಷನ್ನು,
ಹೌದು
ಆ ಮಕ್ಕಳ ಜೊತೆಗೆ ತಂದೆ ತಾಯಿ ಅವ್ರಿಗಿನ್ನ ಜಾಸ್ತಿ ಕಷ್ಟಪಡಬೇಕು.
ಈಗ ನಾವೆಲ್ಲ ಸೆಂಟರಲ್ಲಿ ಇರ್ತೀವಿ, ರಿಸ್ಕ್ ಇರುತ್ತೆ. ಮನೆಗೆ ಹೋಗಿದ ತಕ್ಷಣ ಪ್ರಾಕ್ಟಿಕಲ್ ಅವು ಇವು ಅಂದಾಗ ನಾವು ಎಲ್ಲಿಂದ ತಂದು ನಾವೆಲ್ಲಿಂದ ತಂದು ಮಾಡಬೇಕು?
ಸ ಹೌದು,
ಆವಾಗ ನಮ್ಗೇನಾಗುತ್ತೆ, ನಮಗಿರೋ ಬಿಸ್ನೆಸ್ ಒತ್ತಡದ ಜೊತೆಗೆ ನಮ್ಮ ಕೆಲಸಗಳ ಒತ್ತಡದ ಜೊತೆಗೆ ಮಕ್ಕಳ ಒತ್ತಡ ಸಹ ನಾವೇ ಭರಿಸ್ಬೇಕಾಗತ್ತೆ. ಜೊತೆಗೆ ಆ ಮಕ್ಕಳು ಅವು ಸಹ ಯಾವಾಗೋ ಕಲಿಬೇಕಾಗಿರೋದನ್ನ ಮಕ್ಳು ಇವಾಗಿಂದನೇ ಕಲಿತಾ ಇದ್ದಾವೆ. ಅದು ಈಗಿನ ಕಾಲಕ್ಕೆ ಅದು ಅವಶ್ಯಕತೆ ಇದೆ, ಇಲ್ಲ ಅಂತಿಲ್ಲ. ಬಟ್ ಅವರ ವಯಸ್ಸಿಗೆ ಅದೂ ಸಹ ಒತ್ತಡವೇ,
ಕರೆಕ್ಟ್.
ಅವು ಸಹ ಒತ್ತಡನೇ. ಕೆಲವು ಮಕ್ಕಳಿಗೆ ಅಷ್ಟೊಂದು ಇರೋದಿಲ್ಲ, ಆದರೂ ಬಲವಂತವಾಗಿ ಅವರು ಅದನ್ನೆಲ್ಲ ಮಾಡಬೇಕಾಗತ್ತೆ.
ಅಪ್ಪ ಅಮ್ಮನ ಆಸೆಗಾಗಿ.
ಅಪ್ಪ ಅಮ್ಮನ ಆಸೆಗಾಗಿ, ಸ್ಕೂಲಲ್ಲಿ ಟೀಚರ್ಸ್ನ ಒತ್ತಡಕ್ಕಾಗಿ ಯಾವುದೋ ಒಂದು ರೀತಿಯಲ್ಲಿ ಮಾಡಬೇಕಾಗತ್ತೆ. ಈ ಒತ್ತಡ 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 ಅನ್ನೋದೇನಾಗುತ್ತೆ ಅಂದರೆ ಅವರ ಒಂದು ಲೈಫ್ ಸ್ಟೈಲನ್ನೇ ಚೇಂಜ್ ಮಾಡೋಕ್ಕೆ ಶುರು ಮಾಡುತ್ತೆ. ಮಕ್ಕಳು ಸ್ವಲ್ಪ ದಿನ ಆದಮೇಲೆ ಹೇಳಿದ ಮಾತು ಕೇಳೋದಿಲ್ಲ. ಯಾಕೆ ಹೇಳಿದ ಮಾತು ಕೇಳಲ್ಲ ಅಂದರೆ ಅವ್ರಿಗೆ ಮೈಂಡ್ ಅಷ್ಟು ಹಿಂಸೆ ಇರುತ್ತೆ ಅವ್ರಿಗೆ.
ಕರೆಕ್ಟ್.
ಅಪ್ಪ ಅಮ್ಮ ಮನೇಲಿ ಜಗಳ, ಹಿಂಸೆ, ಕೆಲಸ ಮಾಡೋ ಜಾಗ ಸರಿಯಾಗಿ ನಾವು ಇದು ಮಾಡೋಕ್ಕಾಗಲ್ಲ, ಇವೆಲ್ಲ ಬರ್ತಾ ಇರೋದನ್ನು ಮನುಷ್ಯನಿಗೆ ಈಗಿನ ಕಾಲದಲ್ಲಿ ಆಗ್ತಾ ಇರುವಂತಹ ಒತ್ತಡದಿಂದ.
ಇದರ ಪರಿಹಾರ ಏನು?
ಇದರ ಪರಿಹಾರ ಏನು ಅಂತಂದಾಗ, ನಾವು ಹಿಪ್ನೋಟೈಸಲ್ಲಿ ಒಂದು ಸರಿ ಮೈಂಡನ್ನು ನೀಟಾಗಿ ಸೆಟ್ ಮಾಡಿಸ್ಕೋಬೇಕು.
ಹ್ಞೂ
ಈಗ ನಮ್ಮಂಥ ಹಿಪ್ನೋಟೈಸರ್ ಹತ್ರ ಬಂದು ಒಂದು ಸರಿ ಮೈಂಡನ್ನು ಕ್ಲೀನಾಗಿ ಸೆಟ್ ಮಾಡಿಸ್ಕೊಂಡು ಆ ಸಬ್ಕಾನ್ಷಿಯಸ್ ಮೈಂಡನ್ನು ಕೂಲ್ ಮಾಡಿ, ಎಷ್ಟೇ ಒತ್ತಡ ಬರಲಿ, ಎಷ್ಟೇ ಜೀವನದಲ್ಲಿ ಸಮಸ್ಯೆ ಬರಲಿ, ಕೂಲಾಗಿ ತಗೋಬೇಕು. ಅದಕ್ಕೆ ಪರಿಹಾರವನ್ನು ಈಗ ನಮಗೇನೋ ಒಂದು ಸಮಸ್ಯೆ ಬರುತ್ತೆ, ನಾವು ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅದ್ರ ಬಗ್ಗೆ ನಮಗೆ ಒತ್ತಡನೇ ಜಾಸ್ತಿ ಆಗಿರುತ್ತೆ.
ಮತ್ತಷ್ಟು ಒತ್ತಡದ ಮೇಲೆ ಒತ್ತಡ.
ಒತ್ತಡ ಅದೇ ಕ್ಲೀನಾಗಿ ಈಗ ಹಿಪ್ನೋಟೈಸ್ ಕಲ್ತಿರೋರು ಕ್ಲೀನಾಗಿ ಒಂದ್ಸತಿ ಮೈಂಡನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದ್ಸಲ ಹಿಪ್ನೋಟೈಸ್ ಮಾಡಿಕೊಂಡು ತನ್ನ ಮೈಂಡ್ಗೆ ಅದನ್ನು ಆ ಬಂದಿರುವಂತಹ ಆ ಸಮಸ್ಯೆಯನ್ನು ಗೆಲ್ಲುವಂಥ ಕೆಪಾಸಿಟಿ ಬೇಕು ಅಂತ ಮೈಂಡನ್ನು ಕೇಳಿಕೊಂಡು ಕೂತ್ಕೊಳ್ಳಿ, ಆ ಸಮಸ್ಯೆ ತುಂಬ ಚಿಕ್ಕದಾಗಿ ಕಾಣುತ್ತೆ.
ಕರೆಕ್ಟ್. ಇಲ್ಲದೇ ಸಮಸ್ಯೆ ದೊಡ್ಡದಾಗಿ ಕಾಣುತ್ತೆ,
ಹೌದು, ಆ ಸಮಸ್ಯೆಗೆ ನೂರಾರು ದಾರಿಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ.
ಬರ್ತವೆ, ತೆರ್ಕೊಳ್ತವೆ.
ಆದ್ದರಿಂದ ಏನು ಮಾಡಬೇಕಂದ್ರೆ ನಮಗೆ ಅದಿರಲಿ, ಈ ಥರ ಒತ್ತಡ ಆದಾಗ ಚಿಕ್ಕ ಮಕ್ಕಳಿಗೇ ಶುಗರು, ಚಿಕ್ಕ ಚಿಕ್ಕ ಮಕ್ಕಳಿಗೇ ಬ್ರೈನ್ ಸರಿಯಾಗಿ ವರ್ಕ್ ಮಾಡೋದಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಓವರ್ ಸ್ವೆಟ್ ಆಗೋದು, ದೊಡ್ಡವ್ರಿಗಾದರೆ ಚಿಕ್ಕ ಚಿಕ್ಕ ವಯಸ್ಸಿಗೆಲ್ಲ ಸ್ಟ್ರೋಕು, ಚಿಕ್ಕ ಚಿಕ್ಕ ವಯಸ್ಸಿಗೆಲ್ಲ ಬ್ರೈನ್ ಡೆಡ್ಡು, ಚಿಕ್ಕ ಚಿಕ್ಕವ್ರಿಗೆಲ್ಲ ಸ್ಟ್ರೋಕು, ಈ ಥರ ಆದಾಗ ಏನಾಗುತ್ತೆ ಅಂದರೆ ಇದಕ್ಕೆಲ್ಲ ಕಾರಣ ಈ ಒಂದು ಒತ್ತಡವೇ ಕಾರಣ.
ಹೌದು.
ಆದ್ದರಿಂದ ಒತ್ತಡಕ್ಕೆ ಮೇಯ್ನು ಅವ್ರಿಗೆ ಅವಶ್ಯಕತೆ ಇರಲಿ ಇಲ್ಲದೆ ಇರಲಿ, ಹಿಪ್ನೋಟೈಸನ್ನು ನಾವು ಅವಾಗವಾಗ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮಗೇನಾಗುತ್ತೆ ಅಂದರೆ ಅದಕ್ಕೆ ಒಂದು ಮಾರ್ಗ ಸಿಗತ್ತೆ. ಆಮೇಲೆ ತುಂಬ ಜನ ಕೇಳ್ಬೋದು, ಧ್ಯಾನದಿಂದ ಆಗುತ್ತಲ್ವಾ, ಧ್ಯಾನ ಮಾಡ್ಬೋದಲ್ಲ ಅಂತ ತುಂಬ ಜನ ಕೇಳ್ತಾರೆ.
ಹ್ಞೂ ಪ್ರಾಣಾಯಾಮ, ಧ್ಯಾನ.
ಧ್ಯಾನ ಕೆಟ್ಟದು ಅಂತ ಹೇಳ್ತಿಲ್ಲ, ಅದು ಸಹ ನಂಬರ್ ಒನ್ನೇ. ಆದರೆ ಕುತ್ಕೊಂಡು ಮಾಡಬೇಕಲ್ಲ. ಈಗ ನಾವು ಕೂತಾಗ ಏನಾಗುತ್ತೆ, ನಾವು ಒಂದು ನೆನೆಸ್ಕೊಂಡ್ರೆ ಕೋಟಿ ಕಣ್ಮುಂದೆ ಬಂದು ಹೋಗುತ್ತೆ.
ಹೌದು, ಸತ್ಯ ಅದು.
ಯಾವುದೇ ಒಂದು ವ್ಯಕ್ತಿಗಳು ಈಗಿರುವ ಜನ್ರೇಷನಲ್ಲಿ ನಿಜವಾಗ್ಲೂ ಕುತ್ಕೊಂಡು ಧ್ಯಾನ ಮಾಡೋದು ತುಂಬ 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 ಕಷ್ಟ ಇದೆ. ನೂರಕ್ಕೆ ಎಂಬತ್ತು ಜನಕ್ಕೆ ಕಷ್ಟ ಇದೆ, ಇನ್ನು ಇಪ್ಪತ್ತು ಜನ ಮಾಡಬಹುದು, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಧ್ಯಾನದಲ್ಲಿ ರಿಸಲ್ಟ್ ಇದೆ, ಬಟ್ ಅದು ಮಾಡೋಕ್ಕಾಗ್ತಾ ಇದೆಯಾ?
ಹೌದು
ಯೋಗದಲ್ಲಿ ರಿಸಲ್ಟ್ ಇದೆ, ಬಟ್ ಒಂದಿನ ತಪ್ಪದೆ ಯೋಗ ಮಾಡ್ಕೊಳಕ್ಕಾಗ್ತಾ ಇದೆಯಾ?
ಹೌದು. ಆದರೆ ಅದಕ್ಕೆ ಅದಕ್ಕೊಂದು ಅದರದ್ದೇ ಆದಂಥ ಸಮಯ ಕೇಳ್ತದೆ, ಅದು ಅದರದ್ದೇ ಆದಂಥ ಒಂದು ಶಿಸ್ತು ಕೇಳ್ತದೆ.
ಕೇಳುತ್ತೆ ಕೇಳುತ್ತೆ. ಬಟ್ reiki ಆಗಲ್ಲ, ಹಿಪ್ನೋಟೈಸ್ ಆಗಲ್ಲ. ನಾವು ಹಿಪ್ನೋಟೈಸಲ್ಲಿ ಏನು ಮಾಡಿರ್ತೀವಿ, ಅವ್ರು ಇರೋ ಸಮಸ್ಯೆನ ನೋಟ್ ಮಾಡಿಕೊಂಡು ನಾವು ಕ್ಲೀನಾಗಿ ಅದನ್ನು ರೆಕಾರ್ಡ್ ಮಾಡಿ ಕೊಟ್ಟಿರ್ತೀವಿ. ಆ ರೆಕಾರ್ಡ್ ಮಾಡಿ ಕೊಟ್ಟಾಗ ಅವ್ರು ಮಾಡ್ಬೇಕಾಗಿರೋದು ಇಷ್ಟೇ, ಒಂದು ಹತ್ತು ನಿಮಿಷ ರೂಮಲ್ಲಿ ಬಾಗಿಲು ಹಾಕ್ಕೊಳ್ಳೋದು, ಕಿವಿಗೆ ಇಯರ್ಫೋನ್ ಹಾಕ್ಕೊಂಡು ಆರಾಮಾಗಿ ಮಲ್ಕೊಳ್ಳೋದು. ಯಾಕಂದರೆ ಅಲ್ಲಿ ನನ್ನ ವಾಯ್ಸಲ್ಲಿ ನಾನು ಹೇಳ್ತಾ ಇರ್ತೀನಿ, ಜಸ್ಟ್ ಅದನ್ನು ಫಾಲೋ ಮಾಡ್ಕೊಂಡ್ರೆ ಸಾಕು. ಈಗ ನಮ್ಮ ಮೈಂಡನ್ನು ಒಂದು ಕಡೆ ನಿಲ್ಲಿಸ್ಕೊಂಡು ನಾವು ಇಂಥ ಇಂಥ ವಸ್ತುಗಳನ್ನ ಕಣ್ಮುಂದೆ ಬರಬೇಕು ಅಂದಾಗ ಆ ವಸ್ತು ಪಕ್ಕದಲ್ಲಿ ನೂರು ವಸ್ತು ಪಕ್ಕದಲ್ಲಿ ಬಂದಿರುತ್ತೆ. ಆದರೆ ಹಿಪ್ನೋಟೈಸಲ್ಲಿ ನಾನು ಈಗ ರೋಸನ್ನು ನೋಡಿ, ಈಗ ಒಂದು ಮ್ಯಾಂಗೋ ನೋಡಿ, ಈಗ ಒಂದು ಆನಿಯನ್ ನೋಡಿ, ಈ ಥರ ಹೇಳಿದಾಗ ನಮ್ಮ ಕಿವಿಲಿ ಒಬ್ರು ಹೇಳಿದಾಗ ಏನು ಮಾಡುತ್ತೆ, ಆ ವಸ್ತು ಕರೆಕ್ಟಾಗಿ ನಮ್ಮ ಕಣ್ಮುಂದೆ ಬರುತ್ತೆ, ನಮ್ಮ ಮೈಂಡ್ ಅದಕ್ಕೆ ಸ್ಪಂದಿಸುತ್ತೆ.
ಕರೆಕ್ಟ್.
ಆದ್ದರಿಂದ ಆ ರೀತಿಯಲ್ಲಿ ನಾವು ಹಿಪ್ನೋಟೈಸನ್ನು ಮಾಡಿ ನಾವು ಕೊಟ್ಟಾಗ ಡೈಲಿ ಅದನ್ನು ಕಿವಿಗೆ ಹಾಕ್ಕೊಂಡು ಕೇಳ್ತಾ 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 ಅಲ್ಲಿ ಒಬ್ಬ ಗುರು ಇದ್ದಾರೆ, ಆ ಗುರುಗಳು ನಮ್ಗೆ ಆದೇಶವನ್ನು ಕೊಡ್ತಾ ಇದ್ದಾರೆ, ದಾರಿಯನ್ನು ತೋರಿಸ್ತಾ ಇದ್ದಾರೆ, ಆ ದಾರಿಯಲ್ಲಿ ನಾನು ಹೋಗಬೇಕು ಅಂತ ಸಬ್ಕಾನ್ಷಿಯಸ್ ಮೈಂಡು ಫಿಕ್ಸ್ ಆಗುತ್ತೆ.
ಹ್ಞೂ
ಫಿಕ್ಸ್ ಆಗಿ ನಮ್ಮ ವಾಯ್ಸ್ಗೆ ಏನಾಗುತ್ತೆ, ಅದು ಅಡಿಕ್ಟ್ ಆಗುತ್ತೆ.
ಕರೆಕ್ಟ್.
ಆಗ ನಿನಗೆ ಬೇಕಾಗಿರುವಂತಹ ರಿಸಲ್ಟು ಆರಾಮಾಗಿ ಬರುತ್ತೆ. ಆದರೆ ಧ್ಯಾನದಲ್ಲಿ ಕುತ್ಕೊಂಡು ಯಾ ನಿನ್ನ ನೀನು ಮಾಡೋಕ್ಕೂ ತುಂಬ ಕಷ್ಟ ಇದೆ ಧ್ಯಾನ ಒಂದು. ಎರಡನೇದು, ಈಗ ಯೋಗದಲ್ಲಿ ಕೆಲವು ರಿಸಲ್ಟ್ಸ್ ಇದೆ. ಯೋಗ ಕೆಟ್ಟದ್ದು ಅಂತ ಹೇಳ್ತಿಲ್ಲ, ನಮ್ಮ ಋಷಿ ಮುನಿಗಳ ಕಾಲದಿಂದನೂ ಅದು ಬಂದಿರೋವಂಥದ್ದು. ಆದರೆ ಈಗಿರೋ ಜನ್ರೇಷನಲ್ಲಿ ಕರೆಕ್ಟಾಗಿ ಯೋಗ ಎಷ್ಟು ಜನ ಮಾಡೋಕ್ಕಾಗ್ತದೆ?
ಹೌದು,
ಎರಡು ದಿನ ಹೋಗ್ತಾರೆ, ಮೂರನೇ ದಿನ ಇನ್ನೇನೋ ಪ್ರಾಬ್ಲಮ್ ಅಂತ ಅವತ್ತು ಹೋಗೋದಿಲ್ಲ, ಅಥವಾ ವಾರ ಹೋಗ್ತಾರೆ, ಇನ್ನೊಂದು ವಾರದಲ್ಲಿ ಹೋಗೋಕ್ಕಾಗೋದಿಲ್ಲ.
ಸತ್ಯ.
reiki ಹಾಗಲ್ಲ. ಈಗ ನಿನ್ನ ಟೈಮ್ ಇಲ್ವಾ, ಬೇಡ, ಆರಾಮ ನಿನ್ನ ಕೆಲಸ ನೀನು ನೋಡ್ಕೊ, ಆಮೇಲೆ ಐದು ನಿಮಿಷ ಟೈಮ್ ಸಿಗ್ತಾ ಕುತ್ಕೊಂಡು ಮಾಡ್ಕೊ.
ಹ್ಞೂ ಹ್ಞೂ
ಅದು ಏನೋ ಮಕ್ಳಿಗೆ ಹೋಮ್ವರ್ಕ್ ಹೇಳ್ಕೊಟ್ಕೊಂಡು ಹೇಳ್ಕೊಟ್ಕೊಂಡು ಮಾಡ್ಕೊ, ನಿನಗೆ ತುಂಬ ಇಷ್ಟವಾಗಿರುವಂಥ ಸೀರಿಯಲ್ ನೋಡ್ಕೊಂಡು ಮಾಡು, ನಿಂಗೆ ಇಷ್ಟವಾಗಿರೋ ಫಿಲಮ್ ನೋಡ್ಕೊಂಡು ಮಾಡು. ಯಾವುದೇ ರೀತಿಯಾದಂತಹ ಇದಕ್ಕೆ ಫಾರ್ಮಾಲಿಟೀಸ್ ಇಲ್ಲ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವಾಗ ಬೇಕಿದ್ರೂ ಮಾಡು. ಅದೇ ಯೋಗವನ್ನು ನೀ ಸ್ನಾನ ಯೋಗ ಮಾಡ್ಕೊಂಬೇಲೆ ಅರ್ಧ ಗಂಟೆ ಒನ್ ಅವರ್ ಸ್ನಾನ ಮಾಡೋಂಗಿಲ್ಲ. ಈಗ ಬೆಳಗ್ಗೆ ನೀವು ಯೋಗ ಮಾಡ್ಕೊಂಬರ್ತೀರ, ನೆಕ್ಸ್ಟ್ ನಾವು ಏನೋ ಕೆಲ್ಸಕ್ಕೆ ಹೋಗಬೇಕು, ಆಗ ನಿನ್ನ ಕೈಲಿ ಸ್ನಾನ ಮಾಡೋಕ್ಕೂ ಅರ್ಧ ಗಂಟೆ ವೆಯ್ಟ್ ಮಾಡಬೇಕು. ಆದರೆ ರೇಖೆಗೆ ಅದು ಯಾವುದೂ ಇಲ್ಲ. ಆದ್ದರಿಂದ ನಾನು ಯೋಗವನ್ನು ಧ್ಯಾನವನ್ನು ನಾನು ಕಮ್ಮಿ ಮಾಡಿ ಮಾತಾಡ್ತಿರೋದಲ್ಲ, ನಿರಾಕರಿಸ್ತಲ್ಲ.
ನಿರಾಕರಿಸ್ತಾ ಇಲ್ಲ,
ಅದರಲ್ಲಿ ಬ್ರಹ್ಮಾಂಡವಾಗಿರೋಂಥ ರಿಸಲ್ಟ್ ಇದೆ. ಆದರೆ ಆ ರಿಸಲ್ಟನ್ನು ನಮ್ಮ ಕೈಲಿ ತಗೊಳಕ್ಕಾಗ್ತಾ ಇಲ್ಲ,
ಸಮಯ ಇಲ್ಲ.
ನಮ್ಮ ಹತ್ರ ಟೈಮ್ ಇಲ್ಲ.
ಆದ್ದರಿಂದ ನಾನು ಹೇಳ್ತಾ ಇರೋದು, reiki ಮತ್ತು ಹಿಪ್ನೋಟೈಸ್ಗೆ ಅಂತ ಹೋದಾಗ ಇವ್ಯಾವುದೇ ಸಮಸ್ಯೆಗಳು ನಿಮಗೆ ಬರೋದಿಲ್ಲ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವಾಗ ಬೇಕಿದ್ರೂ ಮಾಡ್ಕೊಳ್ಳಿ. ಮೇಡಮ್ ನಾನು ಕೆಲ್ಸಕ್ಕೆ ಹೋಗ್ಬೇಕು ಮೇಡಮ್, ಜರ್ನಿ ಮಾಡ್ಕೊ, ಆ ಜರ್ನಿ ಮಾಡ್ಕೊಂಡು ಹೋಗ್ತಾ ಹೋಗ್ತಾನೇ ಮಾಡ್ಕೊ.
ಮಾಡ್ಬೋದು, ಕೆಲಸದಲ್ಲೂ ಮಾಡ್ಬೋದು.
ಹೌದು, ಅದಕ್ಕೆ ಈಗ ಕೆಲಸದಲ್ಲಿ ಮಧ್ಯೆ ನಮಗೊಂದು ಒಂದು ಐದು ನಿಮಿಷ ನಮಗೆ ಟೈಮ್ ಇದೆ, ಜಸ್ಟ್ ಕುತ್ಕೊಂಡು ಆ ಕೊಂಚನ ವಿಧಾನ ಮಾಡು ಸಾಕು, ಐದೇ ನಿಮಿಷ. ಈ ರೀತಿಯಲ್ಲಿ ನಾವು ಹೇಳ್ಕೊಡೋದ್ರಿಂದ ಇಲ್ಲಿ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ. ಆದರೆ ಇನ್ನೂ ಒಂದು ಟೆಕ್ನಿಕನ್ನು ನಾನು ಹೇಳ್ಕೊಡ್ತೀನಿ ನನ್ನ ಸ್ಟೂಡೆಂಟ್ಸ್ಗೆ ಅಂತ. ನೈಟು ಅವ್ರ ಎನರ್ಜಿಯನ್ನು ಕನೆಕ್ಟ್ ಮಾಡಿ ಆರಾಮಾಗಿ ಮಲ್ಕೊಳ್ಳಿ, ಬೆಳಗ್ಗೆ ತನಕ ಹೀಲ್ ಆಗ್ತಾ ಇರುತ್ತೆ. ಬೆಳಗ್ಗೆ ಅದು ಕನೆಕ್ಟ್ ಮಾಡಿ ನಿಮ್ಮ ಕೆಲಸ ಎಲ್ಲ ನೀವು ಆರಾಮಾಗಿ ಮಾಡ್ಕೊಳ್ಳಿ, ಅದ್ರ ಪಾಡ್ಗದು ಕನೆಕ್ಟ್ ಆಗ್ತಾ ಇರುತ್ತೆ.
ಕರೆಕ್ಟು ಕರೆಕ್ಟು,
ಯಾವ ವಿದ್ಯೆಯಲ್ಲೇ ಇಷ್ಟು ಸುಲಭವಾಗಿರುವಂಥ ಆಪ್ಷನ್ಸ್ ಇದೆ?
ಸತ್ಯ.
ಯಾವುದ್ರಲ್ಲೂ ಇಲ್ಲ. ಆದ್ದರಿಂದ reiki ಹಿಪ್ನೋಟೈಸಲ್ಲಿ ಯಾವುದೇ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟು ಕ್ಲಿಯರ್ ಅಂತೂ ಮಾಡ್ಕೋಬೋದು.